ಶಾಸಕ ಸಿದ್ದು ಪಾಟೀಲ್ ಸಹೋದರರು ಸೇರಿ ವ್ಯಕ್ತಿಯೊಬ್ಬನ ಮೇಲೆ ಹಲ್ಲೆ. ಜೆಜೆಎಂ ಕಾಮಗಾರಿ ವಿಷಯಕ್ಕೆ ಸಂಬಂಧಿಸಿದಂತೆ ಸ್ಥಳೀಯ ಶಾಸಕ ಸಿದ್ದು ಪಾಟೀಲ್ ಇಬ್ಬರ ಸಹೋದರರು ಸೇರಿದಂತೆ ಇತರ ವ್ಯಕ್ತಿಗಳು ಸೇರಿ ವ್ಯಕ್ತಿಗಳ ಮೇಲೆ ಹಲ್ಲೆ ನಡೆಸಿದ್ದಾರೆಂದು ಆರೋಪಿಸಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಗುರುವಾರ ತಡರಾತ್ರಿ ಪ್ರಕರಣ ದಾಖಲಾಗಿದೆ. ಕಠಳ್ಳಿ ಗ್ರಾಮದ ಬಸವರಾಜ್ಗೆ ಹಲ್ಲೆಗೆ ಒಳಗಾಗಿ ಗಾಯಗೊಂಡ ವ್ಯಕ್ತಿಯನ್ನು ಗುರುತಿಸಲಾಗಿದೆ. ಶಾಸಕ ಪಾಟೀಲ್ ಸಹೋದರರಾದ ಸಂತೋಷ್ ಪಾಟೀಲ್, ಸುನಿಲ್ ಪಾಟೀಲ್ ಹಾಗೂ ಸಂದೀಪ್ ಪಾನಿ, ರಾಜು ರೆಡ್ಡಿ ಸೇರಿದಂತೆ ಇತರೆ ವ್ಯಕ್ತಿಗಳ ಮೇಲೆ ಪ್ರಕರಣ ದಾಖಲಾಗಿದ್ದು, ಕೆಲ ವ್ಯಕ್ತಿಗಳನ್ನ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ಘಟನೆ ಮಾಹಿತಿ ಗೊತ್ತಾಗುತ್ತಿದ್ದಂತೆ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಗೊಂಡ ವ್ಯಕ್ತಿಯ ಆರೋಗ್ಯವನ್ನ ವಿಚಾರಿಸಿದರು. ಈ ಸಂದರ್ಭದಲ್ಲಿ ಬೀದರ್ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕರೆ ಮಾಡಿ ಘಟನೆಯಲ್ಲಿ ಭಾಗವಹಿಸಿದ ಆರೋಪಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಆವರಣದಲ್ಲಿ ನೂರಾರು ಜನರು ಸೇರಿದ್ದರು. ಕಾನೂನು ಸುವ್ಯವಸ್ಥೆ ಹಾಳಾಗದಂತೆ ಎಚ್ಚೆತ್ತುಕೊಂಡು ಪೊಲೀಸ್ ಅಧಿಕಾರಿಗಳಿಗೆ ಬಿಗಿ ಬಂದೋಬಸ್ತ್ ಏರ್ಪಾಡು ಮಾಡಿದರು.
ಶಾಸಕರು ತಮ್ಮದೇ ಈ ತರ ನಮ್ಮಂತ ಗರೀಬರ ಮೇಲೆ ಈ ತರ ದೌರ್ಜನ್ಯ ಮಾಡಿ ನಾವು ಇರ್ಬೇಕಾ ಸಾಯ್ಬೇಕು ಹೇಳ್ರಿ. ಹಾ, ಒಂದ್ ಶಾಸಕರು ನಮ್ಮನ್ನ ಮಾಡ್ಬೇಕಾ? ಹಾ, ನಾವ್ ಏನ್ ತಪ್ಪು ಮಾಡಿದೇವೆ ಹೇಳಂದ್ರೆ ಶಾಸಕ ಅವ್ರಿಗೆ ಸಿದ್ದುಗೌಡ್ರಿಗೆ ಹೇಳ, ನಾವು ಕೇಳೋ ತಪ್ಪ ಸರ್. ನಮಸ್ಕಾರ ಸರ್, ನಾ ಕಟ್ಟೋಳಿಂದ ಬಸವರಾಜ್ ಶಿವರಾಜ್ ಪಾಟೀಲ್ ಕಟ್ಟೋಳಿ ಅಂತ ಸರ್. ತಮ್ಮ ತಮ್ಮನ್ನು ಕೂಡ ಕೊಂದಿದೆ ಸರ್. ಜೆ ಜೆ ವರ್ಕ್ ನಮ್ಮ ಊರಾಗ ಕಂ ನಿಮ್ ನೀವು ಬಂದು ಮಾಡ್ಕೊಂಡು ಹೋದ್ರಿ ಸರ್. ಅದು ನಾನೇ ಮಾಡಿಸಿನಿ ಅಂತ ವೈಯಕ್ತಿಕವಾಗಿ ನನಗೆ ಫೋನ್ ಹಚ್ಚಿ ಮರಿಗೆ ಮಂದಿರ ಬಳಿ ಕರೆಸಿ ಹುಮ್ಮನಾಗ ತಂದು ಈ ಥರ ಹೊಡಿದ್ದಾರೆ ಸರ್. ನಾನು ಸತ್ತಿದ ಅಂತ ಬಿಟ್ಟೆ, ನಾ ಸತ್ತಿದಾಗ ಅದು ಬಿಟ್ಟು ಹೋಗ್ಯಾರ ಸರ್. ನಾ ಸತ್ತಿದ ಅಂತ ಚಾಕುಲಿಂದ ಬಡಗಿ ನೋಡಿ ಬೆಲ್ಟ್ನಿಂದ ಹೊಡೆದು ನಾ ಸತ್ತಿದ ಅಂತ ಬಿಟ್ಟು ಹೋಗ್ಯಾರ ಸರ್ ಅವ್ರು.
ಯಾರು ಹೊಡ್ದಾರ?
ಸಂತೋಷ್ ಪಾಟೀಲ್, ಕಾಳಪ್ಪ ಪಾಟೀಲ್, ರಾಜರೆಡ್ಡಿ ಅಮ್ಮ ಗೊತ್ತಿದಾರ ಹೊಡ್ದಾರ ಸರ್ ನನಗೆ. ಮತ್ತೆ ಅವ್ರ ಜೊತೆ ಅವ ಯಾರೋ ಪಾಣಿ ಅಂತ, ಮತ್ತೆ ಯಾರೋ ಅವ್ರ ಗನ್ಮನ್ ಗತ್ತಿರ್ತಾನಂತಾರೆ ಯಾರೋ ಆ ಸಂದೀಪ್ ಶಾಂಡಿ ಅಂತ್ರಿ. ಅವ್ರೆಲ್ಲ ಕತ್ತ ನನಗೆ ಟಾರ್ಗೆಟ್ ಮಾಡ್ಕೊಂತಂದು ಈ ತರ ಹೊಡಿತಾರಂದ್ರೆ ಸರ್. ಅವ್ರನ್ನ ನಾ ಉಂಡಿದಾರ ತಿಂದಿರ್ತಾರೆ ನೈಟ್ನು. ಒಂದು ಶಾಸಕರು ತಮ್ಮದೇ ಈ ತರ ನಮ್ಮಂತ ಗರೀಬರ ಮೇಲೆ ಈ ತರ ದೌರ್ಜನ್ಯ ಮಾಡಿ ನಾವು ಇರ್ಬೇಕಾ ಸಾಯ್ಬೇಕು ಹೇಳ್ರಿ. ಹಾ, ಒಂದ್ ಶಾಸಕರು ನಮ್ಮನ್ನ ಮಾಡ್ಬೇಕಾ? ಹಾ, ನಾವ್ ಏನ್ ತಪ್ಪು ಮಾಡಿದೇವೆ ಹೇಳಂದ್ರೆ ಶಾಸಕ ಅವ್ರಿಗೆ ಸಿದ್ದುಗೌಡ್ರಿಗೆ ಹೇಳ, ನಾವು ಕೇಳೋ ತಪ್ಪ.
ಯಾಕೆ ಹೊಡ್ದಾರ?
ಅದು ಜೆ ಜೆ ಮರ್ಕಂದೆಲ್ಲ ಕೇಳಿದ್ರೆ ನಾ ಕೇಳಿದೆ ಸರ್. ಜನ ಪೂರ್ತಿ ನಮ್ಮೂರಾಗ ಬಂದ್ ಮಾಡಿತ್ತು. ಜೆ ಕೆ ನ್ಯೂಸ್ ನಾವು ಸರ್ ಬಂದಿರೋ ಅವತ್ತು ಅಷ್ಟು ಜನ ಒಂದು ಇಪ್ಪತ್ತು ಜನ ಕತ್ ಬಂದ್ ಮಾಡಿ ಸರ್. ನೀನೇ ಇದ್ದಕ್ಕೆ ಮುಂಬೈ ನನಗೆ ನನಗೆ ಹೊಡಿಬೇಕಾ ಸರ್ ಅವರು? ಊರ್ ಜನ ಕೇಳಿದ್ರೆ ನಾನೇ ಅವ್ರಿಗೆಲ್ಲ ನಾನೇ ನಿಂತೇನೆ, ನನಗೆ ಹೊಡಿಬೇಕಾ ಈ ಥರ?
ಏನರ ತಪ್ಪು ಹೇಳಿದ್ರಿ ನೀವು ಅವ್ರಿಗೆ ಮಾತು ನೀವು ಏನರ?
ಶಾಸಕ ಶಾಸಕರು ಅನ್ಬೇಕಂತ, ಎಮ್ ಎಲ್ ಎ ಸಾಹೇಬ್ರಿಗೆ ಎಮ್ ಎಲ್ ಸಿ ಸಾಹೇಬ್ರು ಅನ್ಬೇಕಂತ ಸರ್. ಅದಕ್ಕೆ ಬಿಟ್ಟು ಮತ್ತೆ ಅಂತ ಏನಾರ ಏಕ ವಚನದಾಗ ಮಾತಾಡ್ರೆ ಅವ್ರು ತೋರ್ಸಲಕ್ಕ ಪ್ರೆಸ್ ಮುಖಾಂತರ ತೋರ್ಸಲಕ್ಕ ಸರ್. ನಾವ್ರಿಗೆ ಏನಾರ ಅಂದೆ ಅಂದ್ರೆ ನನ್ನ ಗಾಡಿ ಮೇಲೆ ಕರ್ಕೊಂಡ್ ತಂದು ಈ ತರ ಮಾಡ್ತಾರಂದ್ರ ಅವ್ರು. ಮತ್ ನಾಳೆಗೆ ನೀವು ಹೊರಗೆ ಹೆಂಗ್ ಓಡಾಡ್ತೀವಿ ಓಡಾಡಿ ಕಟ್ಟೊಳಗಂತ ನನ್ನ ಜೀವ ಬೆದರಿಕೆ ಹಾಕ್ತಾರೆ.
ಹ್ಞೂ.
ಮತ್ತೆ ನಾ ಸತ್ಯ ಅಂತ ಬಿಟ್ಟೋಗ್ಯಾರ ಸರ್. ಅವ್ರ ಗಾಡಿಗೆ ಚಾಕು, ಬಡಗಿಗಳು, ಬೆಲ್ಟ್ಗಳು.
ಹಾಂ ಸರ್, ಹ್ಯಾಂಗೆ ಹೇಳ್ಬೇಕು ನಾವೆಲ್ಲ ಹೇಳಿ.
ಎದುರ್ಲಿಂದ ಹೊಡೆದ್ರ ನಿಮಗೆ?
ಬಡಗಿಲಿಂದ, ಬೆಟ್ಲಿಂದ. ನಾ ಸತ್ತಂತ ಬಿದ್ದಾಗ ಚಾಕು ಒಳಗೆ ಇಟ್ಕೊಂಡು ಹೋದ್ರು. ನಾ ಹದಿನೈದು ನಿಮಿಷ ನಂತರ ಓಡೋಗಿನಿ ಸರ್ ಊರಿಗೆ.